ಫ್ರೆಂಡ್ಸ, ಒಂದು ಸಿಂಪಲ್ ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ಇಸ್ತ್ರಿ ನಮ್ಮದು ಈ ಥರ ಬ್ಲ್ಯಾಕ್ ಆಗಿದೆ ನೋಡಿ ಇಲ್ಲಿ. ಇದು ಕಾದ ತಕ್ಷಣ ಎಲ್ಲ ಕಾಟನ್ ಬಟ್ಟೆಗಳಿಗೆ ಇದರದ್ದು ಬ್ಲ್ಯಾಕ್ ಕಲರ್ ಎಲ್ಲ ಅಂಟ್ತಾ ಇದೆ. ಇದೀಗ ಹೋಗಿಸ್ಬೇಕು. ಇದು ಹೋಗಿಸ್ಲಿಕ್ಕೆ ಏನು ಮಾಡ್ಬೇಕಂಥೇಳಿ ಯಜಮಾನ್ರು ಟ್ರೈ ಮಾಡ್ತಾಯಿದ್ದಾರೆ, ನೋಡೋಣ ಫ್ರೆಂಡ್ಸ. ಏನು ಗೊತ್ತಾ, ಇದು ಏನ್ರಿದು? Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಏನು ಗೊತ್ತಾ, ಶ್ರೇಯಾ ಮನೆಯಲ್ಲಿ ಇಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದಾಳೆ. ಹಾಗೆ ಹೊರಗಡೆನೂ ಹೋಗಿದ್ದಾಳೆ. ಮತ್ತು ನಾನೀಗ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಇದು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನ್ನ ಕಡೆ. ಈಗ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮೇಲೆ ಅಂದರೆ ಆಲ್ರೆಡಿ ಒಂದು ಒಂದು ಕಾಲು ಆಗಿದೆ ಟೈಮ್ ಮಧ್ಯಾಹ್ನ. ಯಜಮಾನ್ರು ಕೂಡ ಇಲ್ಲ ಫ್ರೆಂಡ್ಸ, ಅವರು ಸ್ವಲ್ಪ ಹೊರಗೆ ಹೋಗಿದ್ದಾರೆ. ಹಾಗಾಗಿ ನಾನು ಒಬ್ಬಳೇ ಇರೋದ್ರಿಂದ ಏನು ಮಾಡಲಿ ಅಂತ ಇದೆ. ಒಂದು ಎರಡು ಮೂರು ದಿನದ ಹಿಂದೆ ಕಡೆ ನನಗೆ ಧನುಷನಿಂದ ಒಂದು ಫೋನ್ ಬಂದಿತ್ತು ಶಾಲೆಯಿಂದ. ಅಮ್ಮ, ನಾನು ಉಡುಪಿಗೆ ಬರ್ತಾ ಇದ್ದೀನಿ ಶಾಲೆಯಿಂದ ಅಂತಂದ. ಯಾಕೆ ಅಂತ ಕೇಳುವಾಗ, ಉಡುಪಿಯಲ್ಲಿ ಎಮ್ ಜಿ ಎಮ್ ಕಾಲೇಜ್ ಇದೆ, ಗೊತ್ತೇ ಇದೆ ಎಲ್ಲರಿಗೂ. ಎಮ್ ಜಿ ಎಮ್ ಕಾಲೇಜಲ್ಲಿ ಅವನದ್ದು ಸ್ಕಿಟ್ ಇದೆ ಅಂತೆ ಇವತ್ತು, ಅಂದರೆ ನಾಟಕ. ಅವನದು ನಾಟಕ ಇದೆ ಅಮ್ಮ, ನಮ್ಮದು ಸ್ಕೂಲ್ ಸ್ಟೂಡೆಂಟ್ದು ನಮ್ಮದು, ನಾವು ಅಲ್ಲಿಗೆ ಬರ್ತಾಯಿದ್ದೀವಿ, ನೀನು ಅಲ್ಲಿಗೆ ಬರ್ತೀಯಾ ಅಂತ ಕೇಳಿದ ನನಗೆ. ಇಲ್ಲ, ನಾನು ಹೇಳಿದೆ ಅವಾಗ, ಇಲ್ಲಪ್ಪ, ಪಪ್ಪ ಮನೆಯಲ್ಲಿದ್ದರೆ ಬರ್ತೇವೆ, ಪಪ್ಪ ಮನೆಯಲ್ಲಿಲ್ಲ ಅಂದರೆ ಬರಲ್ಲ ಅಂತಂದೆ. ಯಾಕಂದರೆ ಫ್ರೆಂಡ್ಸ, ನಾನು ಎಲ್ಲಿ ಜಾಸ್ತಿ ಅಷ್ಟೊಂದು ಹೊರಗಡೆ ಹೋಗಲ್ಲ, ಅಂದರೆ ಒಬ್ಬಳೇ ಒಬ್ಬಳೇ ಎಲ್ಲಿಗೂ ಹೋಗಲ್ಲ. ಯಜಮಾನ್ರಿದ್ದರೆ ಮಾತ್ರ ಹೋಗ್ತೇನೆ ನಾನು. ಯಾವುದಕ್ಕಾದರೂ ನೀವು ಎಷ್ಟೋ ವಿಡಿಯೋದಲ್ಲಿ ನೋಡಿದ್ದೀರಿ, ಇಲ್ಲ ಅಂತಲ್ಲ, ಎಲ್ಲದಕ್ಕೂ ಯಜಮಾನ್ರಿದ್ದರೆ ಮಾತ್ರ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಆಯಿತು ಅಂಥೇಳಿ ಅಂದ. ಅವನಿಗೂ ಗೊತ್ತಿದೆ ಅಮ್ಮ ಇಲ್ಲಿ ಹೋಗಲ್ಲ ಅನ್ನೋದು. ಹಾಗಾಗಿ ಆಯ್ತಮ್ಮ, ನನಗೆ ಸ್ವಲ್ಪ ಬಟ್ಟೆ ಬೇಕು, ಬಟ್ಟೆ ತೊಗೊಂಬಾ ಅಂತ ಹೇಳಿದ್ದಾನೆ ಫ್ರೆಂಡ್ಸ್. ಅವನು ಟೂರ್ಗೆ ಹೋಗ್ತಾನಂತೆ, ಹಾಗಾಗಿ ಬಟ್ಟೆ ಬೇಕಮ್ಮ, ಸ್ವಲ್ಪ ಬಟ್ಟೆ ತೊಗೊಂಡು ಬರೋದಾದರೆ ಬಟ್ಟೆ ತೊಗೊಂಡು ಬಂದು ಕೊಡು, ಬರೋದಾಗದಿದ್ದರೆ ಅಪ್ಪ ಫ್ರೀ ಇದ್ದಾಗ ಶಾಲೆಗೆ ಬಂದು ಕೊಟ್ಟು ಹೋಗಿ ಅಂತ ಹೇಳಿದ ಫ್ರೆಂಡ್ಸ್. ಅದಕ್ಕೆ ಆಯ್ತಪ್ಪ ಅಂತ ಹೇಳಿದೆ. ಆವಾಗ ಶ್ರೇಯ ಏನು ಹೇಳಿದ್ಲಿ, ಇವತ್ತು ನಿನ್ನೆಯಿಂದ ಆಯಿತು ಹೋಗ್ಬೇಕಂಥೇಳಿ ಬ ಬಿಟ್ಟಿದ್ದೀವಿ ಫ್ರೆಂಡ್ಸ. ಹೋಗಬೇಕು, ಏನಾದರೂ ಟೂರ್ಗೆ ಹೋಗ್ತಾನಲ್ಲ, ಏನಾದರೂ ಸ್ನ್ಯಾಕ್ಸ್ ಅದು ಕೊಟ್ಟು ಬಂದರೆ ಆಯ್ತು ಅಂತೇಳಿ ಈ ಥರ ಮಾಡಿದ್ದೀವಿ. ಅಷ್ಟರಲ್ಲಿ ಯಜಮಾನ್ರಿಗೆ ಒಂದು ಕಾಲ್ ಬಂತು, ಇಲ್ಲ ಶೈಲೇಶ ಇವತ್ತು ಬೆಳಗ್ಗೆ ಮ ಸಿ ಇದು ಶಿವಮೊಗ್ಗಕ್ಕೆ ಹೋಗೋದಿದೆ ಅಂತಂದರು. ಮತ್ತು ತುಂಬ ದೂರಲ್ಲ ಡ್ರೈವಿಂಗು, ಹಾಗಾಗಿ ಬೇಡ ಅಂಥೇಳಿ ನಾನು ಡ್ರೈವಿಂಗ್ ಹೋಗ್ತೇನೆ, ನೀನು ಹೋಗಂದ್ರು. ನಾನೇನು ಮಾಡಿದೆ, ನನಗೆ ಹೋಗೋದಕ್ಕಾಗಲ್ಲ ಅಷ್ಟು ದೂರ, ನಾನು ಯಾವಾಗೂ ಆ ಶಾಲೆಗೆ ಹೋಗಿಲ್ಲ ಅಂಥೇಳಿ ಸುಮ್ಮನೆ ಆಗಿದ್ದೆ. ಶ್ರೇಯಾ ಅಂದು ಕಾಲೇಜ್ ಇವತ್ತು ಬೇಗ ಬಿಡುತ್ತೆ ಅಂತೆ ಫ್ರೆಂಡ್ಸ್. ಅವಳು ಬೆಳಗ್ಗೆನೇ ಹೋಗಿದ್ದಾಳಲ್ಲ ಹೊರಗೆ ಕಾಲೇಜಿಗೆ, ಹಾಗಾಗಿ ಅಮ್ಮ ನನ್ನ ಕಾಲೇಜ್ ಬೇಗ ಬಿಡುತ್ತೆ ಅಂಥೇಳಿ ಅಲ್ಲಿ ಅವರು class teacher phone number phone ತೊಗೊಂಡು ನನಗೆ ಕಾಲ್ ಮಾಡಿದ್ದಾಳೆ. ರೆಡಿಯಾಗಿರಮ್ಮ, ತಮ್ಮನ ಹತ್ರ ಹೋಗುವ ಅಂಥೇಳಿ. ಅವಳಿಗೂ ಮೊನ್ನೆ ಸ್ಕಿಟ್ ಅವನದ್ದು ಶಾಲೆಯಲ್ಲಿ ನೋಡ್ಲಿಕ್ಕೆ ಬರಲಿಕ್ಕಾಗಲಿಲ್ಲ, ಎಕ್ಸಾಮ್ ಇತ್ತಲ್ಲ, ಇವತ್ತಾದರೂ ನೋಡ್ತೀನಮ್ಮ ಬರ್ತೇನೆ ಅಂಥೇಳಿ. ಹಾಗಾಗಿ ಫ್ರೆಂಡ್ಸ, ಇವತ್ತು ಹೋಗ್ತಾ ಇದ್ವಿ ಶ್ರೇಯಾ ನಾನು. ಅವಳು ರೆಡಿಯಾಗಿ ಅವಳು ಕಾಲೇಜಿಂದ ಸೀದಾ ಮನೆಗೆ ಬರಲ್ಲ, ಉಡುಪಿಗೆ ಹೋಗ್ತಾಳೆ ಅವಳು ಡೈರೆಕ್ಟ್. ಅಂದರೆ ಕಾಲೇಜಿಂದ ಸೀದಾ ಉಡುಪಿಗೆ ಹೋಗ್ತಾಳೆ ಅವಳು ಬಸ್ ಸ್ಟ್ಯಾಂಡಿಗೆ. ನಾನು ಹೋಗ್ತೇನೆ ಫ್ರೆಂಡ್ಸ. ಈಗ ಏನು ಮಾಡ್ತಿದ್ದೀನಪ್ಪ ಅಂದರೆ ಇಲ್ಲಿ ನೋಡಿ ಬಾಳೆಕಾಯಿನ ಕಟ್ ಮಾಡಿದ್ದೇನೆ ಬಜ್ಜಿ ಮಾಡಲಿಕ್ಕೆ. ಹಾಗಾಗಿ ಸ್ವಲ್ಪ ಅವನಿಗೆ ಬಾಳೆಕಾಯಿ ಬಜ್ಜಿ ಅಂದರೆ ಇಷ್ಟ. ನಾನು ಹೋಗೋದಿಲ್ಲ ಅಂಥೇಳಿ ಏನೂ ಮಾಡಲಿಲ್ಲ ಫ್ರೆಂಡ್ಸ. ಮನೆಯಲ್ಲಿ ಸ್ವಲ್ಪ ಹಣ್ಣಿತ್ತು, ಪೇರಳೆ ಹಣ್ಣದು, ಅದನ್ನೇ ತೊಗೋತೇನೆ. ಸ್ವಲ್ಪ ಇದು ಬಾಳೆಕಾಯಿ ಬಜ್ಜಿ ಅಂದರೆ ಇಷ್ಟ. ಹಾಗಾಗಿ ಸ್ಲ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಯಜಮಾನ್ರು ನೀನೇ ಹೋಗ್ಬೇಕಂತೇಳಿ ತಂದಿದ್ರಲ್ಲ, ಅವೆಲ್ಲ ಇದೆ. ಅದನ್ನು ಸ್ವಲ್ಪ ಬಿಸ್ಕೆಟ್ಸ್ ಅದು ತೊಗೊಂಡು ಹೋಗ್ತೇನೆ ಫ್ರೆಂಡ್ಸ್. ಅವನಿಗೆ ಅಷ್ಟು ಬಟ್ಟೆಗಳ ತೊಗೊಂಡು ಈಗ ಬಜ್ಜಿ ಮಾಡ್ತೇನೆ. ಬಜ್ಜಿ ಮಾಡುವಾಗ ಸಿಗ್ತೀನಿ ನೋಡಿ. ನಾನೀಗ ಇಲ್ಲಿ ಬಾಳೆಕಾಯಿ ಬಜ್ಜಿ ಮಾಡಿದೆ ಫ್ರೆಂಡ್ಸ. ಹಾಗೆ ಅದು ಕಲಸಿರೋ ಹಿಟ್ಟು ಸ್ವಲ್ಪ ಉಳೀತು. ಮತ್ತೇನು ಮಾಡಿದೆ, ಒಂದು ಈರುಳ್ಳಿ ಕಟ್ ಮಾಡಿಕೊಂಡೆ ದಪ್ಪಂದು. ಹಾಗೆ ಅದಕ್ಕೆ ಅದೇ ಹಿಟ್ಟಲ್ಲಿ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಜೀರಿಗೆ ಎಲ್ಲ ಹಾಕಿ ಕಡಲೆ ಹಿಟ್ಟು ಹಾಕಿ ಒಂಚೂರು ಇದನ್ನು ಮಾಡಿದೆ. ಅದು ಹಿಟ್ಟು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಸ್ವಲ್ಪ ಈರುಳ್ಳಿ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ತಿರುಗಿಸಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಅಂದರೆ ಯಾಕೆ ಗೊತ್ತಾ ಫ್ರೆಂಡ್ಸ, ಮಕ್ಕಳಿಗೆ ಸ್ವಲ್ಪ ಅನ್ನ ಸಾಂಬಾರೆಲ್ಲ ತಿಂದು ಬೋರಾಗಿರುತ್ತೆ. ಈ ಥರ ಸ್ನ್ಯಾಕ್ಸ್ ಕೊಟ್ಟರೆ ಒಂದು ದಿನಕ್ಕೇನು ಆಗಲ್ಲ, ಆದರೆ ಶಾಲೆ ಇರೋ ಮಕ್ಕಳಿಗೆ ಈ ಥರ ನಾವು ಕೊಡಬಾರ್ದು. ಆದರೂ ಒಂದು ದಿನಕ್ಕೆ ಏನಾಗಲ್ಲ ಫ್ರೆಂಡ್ಸ್, ಮತ್ತೇನು ಮಾಡಲಿಕ್ಕಾಗತ್ತೆ, ಮಕ್ಕಳಿಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಕೊಡಲೇಬೇಕಾಗತ್ತೆ. ಅದಕ್ಕಾಗಿ ಇವತ್ತು ಸ್ವಲ್ಪ ಇದೊಂದಿಷ್ಟು ಬಜ್ಜಿ ಇದನ್ನು ಹಾಕಿ ಕೊಡ್ತೇನೆ. ಹಣ್ಣೆಲ್ಲ ನಿನ್ನೆ ಬಾಳೆಹಣ್ಣು ತಂದಿದ್ದಾರೆ, ಅದೊಂದು ಸ್ವಲ್ಪ ಕೊಡ್ತೇನೆ ಫ್ರೆಂಡ್ಸ್. ಈಗ ನೀರು ಬಂದಿತ್ತು, ನೀರು ತೊಗೊಂಡೆ, ಸ್ವಲ್ಪ ಹಿಡಿದೆ, ಕುಡಿ ನೀ ಕುಡಿಲಿಕ್ಕೆ ಬೇಕಲ್ಲ ಒಳಗಡೆ ಅಡುಗೆಗೆ, ಅದು ಅದು ಹಿಟ್ಟು ತೊಗೊಂಡೆ. ಹಾಗೆ ಬಾಳೆಕಾಯಿ ಬಜ್ಜಿ ಮಾಡ್ತಾ ಮಾಡ್ತಾನೆ ಫ್ರೆಂಡ್ಸ. ಮತ್ತು ಈಗ ನೋಡಿ ಆಯಿತು, ಇನ್ನೊಂದು ಎರಡು ಇದೆ ಇಲ್ಲಿ ಅಷ್ಟೇ ಹಾಕ್ತೇನೆ. ಇದೊಂದಿಷ್ಟು ಟೈಮ್ ಆಗಿದೆ, ಶ್ರೇಯಾ ಕಾಲ್ ಮಾಡ್ತಾ ಇದ್ದಾಳೆ. ನಾನೀಗ ಹೊರಡ್ತೇನೆ. ಇದೊಂದಿಷ್ಟು ಬಜ್ಜಿ ಹಾಕ್ಕೊಂಡು ಹೊರಡ್ಬಿಡ್ತೇನೆ ಫ್ರೆಂಡ್ಸ್, ಬೇಗ ಬೇಗ ಡ್ರೆಸ್ ಹಾಕ್ಕೊಂಡು. ಮತ್ತು ಇನ್ನೊಂದು ಏನು ಗೊತ್ತಾ, ಮಳೆ ಬರೋ ಥರ ಗುಡು ಗುಡು ಮಾಡ್ತಾಯಿದೆ ತುಂಬಾ. ಅದೇ ಈಗ ಏನಾಗುತ್ತೋ ಮಳೆಯಲ್ಲಿ ಅಂಥೇಳಿ. ಫ್ರೆಂಡ್ಸ್, ಫ್ಯಾನ್ ಒಳಗಡೆ ಏನೋ ಇದೆ, ಹಲ್ಲಿ ಹೋಗಿದೆ ಏನು ಹೋಗಿದೆ ಗೊತ್ತಿಲ್ಲ, ಇಲ್ಲಿ ಸೌಂಡ್ ಮಾಡ್ತಾಯಿದೆ ನೋಡಿ ಎಷ್ಟೊಂದು ಆ ಥರ ಆಗುತ್ತೆ ಫ್ರೆಂಡ್ಸ. ಈಗ ನೋಡಿ ಒಂದು ತಟ್ಟೆ ಇಲ್ಲಿ ಇಲ್ಲೇ ಸೈಡ್ ತಗೊಂಡ್ಬಿಡ್ತೇನೆ. ಚಿಕ್ಕ ಚಿಕ್ಕದು ಮಾಡಿದ್ದೇನೆ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ, ಕಮೆಂಟ್ ಕೂಡ ಮಾಡಿ. ಕಮೆಂಟ್ ಬಾಕ್ಸ್ ಒಂದು ದಿನನೂ ಆಫ್ ಇಟ್ಟಿಲ್ಲ ಫ್ರೆಂಡ್ಸ್ ನಾನು, ಯಾಕಂದರೆ ಒಳ್ಳೊಳ್ಳೆ ಕಮೆಂಟ್ಗಳು ಬರ್ತಾಯಿದ್ದಾವೆ, ಖುಷಿ ಆಗುತ್ತೆ ಅಲ್ವಾ? ಯಾಕೆ ಆಫ್ ಇಡ್ಬೇಕು ಹೇಳಿ ನಾ, ಅದಕ್ಕಾಗಿ ಆಫ್ ಅಂತ ಯಾವತ್ತೂ ಇಟ್ಟಿಲ್ಲ.
ಒಂದು ನಾಲ್ಕಿದೆ, ಹಾಕ್ತೇನೆ. ಹಾಗೆ ಹಾಕ್ತಾ ಹಾಕ್ತಾ ಬೇರೆ ಕೆಲಸಗಳು ಮಾಡ್ಕೋತೀನಿ ಫ್ರೆಂಡ್ಸ. ನಿಮಗೆ ಹೊರಡುವಾಗ ಮತ್ತೆ ನಾನು ಸಿಗ್ತೇನೆ. ಒಂದಿಷ್ಟು ಪಾತ್ರೆಗಳು ಕೂಡ ಅದಾವು, ಪಾತ್ರೆ ತೊಳ್ಕೊಬೇಕು ಫ್ರೆಂಡ್ಸ. ನೋಡಿ ಇಲ್ಲಿ ಬಜ್ಜಿ ತೋರಿಸ್ತೀನಿ ಬನ್ನಿ ನಿಮಗೂ ಫ್ರೆಂಡ್ಸ್. ನೋಡಿ ಇಲ್ಲಿ ಬಾಳೆಕಾಯಿ ಬಜ್ಜಿ, ಈರುಳ್ಳಿ ಬಜ್ಜಿ ಎರಡೂ ಥರ ಇದರಲ್ಲೇ ಇದೆ. ಮತ್ತು ಹಾಗೆ ಇಲ್ಲಿ ಸ್ವಲ್ಪ ಬಾಳೆ ಬಾಳೆಕಾಯಿ ಇದು ಈರುಳ್ಳಿ ಬಜ್ಜಿ ಸ್ವಲ್ಪ ಮಾಡಿದ್ನಲ್ಲ, ಇಲ್ಲೊಂದು ನಾಲ್ಕು ಪೀಸ್ ಇದೆ ನೋಡಿ. ಇನ್ನೊಂದು ಮೊಬೈಲಿಗೆ ಚಾರ್ಜ್ ಇಲ್ಲ ಫ್ರೆಂಡ್ಸ, ಮೊಬೈಲ್ ಲೈಟ್ ಬಂದಿದೆಯಲ್ಲ, ಚಾರ್ಜ್ ಹಾಕೋತೇನೆ. ಹಾಗೆ ಶ್ರೇಯಾಂದು ಊಟ ಮಾಡ್ತಾ ಇದ್ದಾಳಂತೆ. ಈಗ ಊಟ ಮಾಡಿ ಹೊರಡ್ತೀನಮ್ಮ ಬೇಗ ಬಾ ಅಂಥೇಳಿ ಕಾಲ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಫ್ರೆಂಡ್ಸ ಅವಳು ಅಂದರೆ ಕಿದಿಯೂರು ಹೋಟೆಲ್ ಹತ್ರ ನಿಲ್ತೇನೆ ಅಂತ ಹೇಳಿದ್ದಾಳೆ, ಅಲ್ಲಿಗೆ ಹೋಗಬೇಕು ಈಗ. ಈಗ ಇದು ಬೇಯಲಿ ಫ್ರೆಂಡ್ಸ. ಇಷ್ಟರಲ್ಲಿ ಇಲ್ಲಿ ಇಲ್ಲೊಂದು ಸ್ವಲ್ಪ ಪಾತ್ರೆ ಇದೆ ನೋಡಿ, ಪಾತ್ರೆಗಳನ್ನು ತೊಳ್ಕೊಂಡ್ಬಿಡ್ತೇನೆ, ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ ಈಗ ಮೂರು ಗಂಟೆ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡು ಹೊರಟಿದ್ದೀನಿ. ಅಯ್ಯೋ ಸಿಕ್ಕಾಪಟ್ಟೆ ಮಳೆ ಬರೋ ಥರ ಒಂದಾಗಿದೆ, ಏನು ಮಾಡ್ತದೆ ಗೊತ್ತಿಲ್ಲ. ಈ ಹುಲ್ಲಲ್ಲಿ ಅದು ಹೋಗ್ಲಿಕ್ಕೆ ಭಯನೇ, ಹುಲ್ಲು ದಾಟುವರೆಗೂ ಭಯ. ನೋಡಿ ಎಷ್ಟೊಂದು ಹುಲ್ಲಿದೆ. ಶ್ರೇಯಾನು ಆಲ್ರೆಡಿ ಉಡುಪಿಗೆ ಹೋಗಿ ನಿಂತಿದ್ದಾಳೆ ಫ್ರೆಂಡ್ಸ್. ಅವಳೀಗ ಅವಳು ಉಡುಪಿ ಬಸ್ ಸ್ಟ್ಯಾಂಡಲ್ಲಿದ್ದಾಳೆ ಈಗ, ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ. ನಾನು ಕೂಡ ನೋಡಿ ಹೋಗ್ತಾ ಇದ್ದೀನಿ ರೆಡಿ ಮಾಡ್ಕೊಂಡು. ಅವಂಗೆ ಸ್ವಲ್ಪ ಬಟ್ಟೆ ಎಲ್ಲ ಬೇಕಿತ್ತು, ಹಾಗಾಗಿ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ. ನಿಮಗೆ ನನ್ನ ಮಗನ ಸಿಕ್ಕರೆ ತೋರಿಸ್ತೇನೆ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ. ತುಂಬ ಜನ ಅಲ್ಲ, ಹಾಗಾಗಿ ನಿಮಗೆ ಮತ್ತೆ ಸಿಗ್ತೀನಿ. ನವಿಲು ಎಷ್ಟು ಚೆನ್ನಾಗಿ ಕೂತಿದೆ, ಖುಷಿಯಾಗುತ್ತೆ. ಟೈರಸ್ ಮೇಲೆ ಹೇಗೆ ಕೂತಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ ಈಗ ಬಂದೇವು ನೋಡಿ ನಾವು ಧನುಷನ ಹತ್ರ ಹೋಗಿ ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಈ ಕಡೆ ಈ ಕಡೆ ಸ್ವಲ್ಪ ಮಳೆ ಆಗಿದೆ, ಆ ಕಡೆ ಮಳೆ ತುಂಬ ಆಗಿದೆ. ನಾವು ಇದ್ದಲ್ಲಿ M M G M G M college ಹತ್ರ ಫ್ರೆಂಡ್ಸ. ಎರಡು ಸ್ಕಿಟ್ ನೋಡಿ ಬಂದೆ ನೋಡಿ, ಎರಡು ನಾಟಕ, ಕಿರು ನಾಟಕ. ಯಾಕಂದರೆ ಬಸ್ಸು ಈ ಕಡೆಗೆ ಕಮ್ಮಿ ಈಗ, ಸಾಯಂಕಾಲ ಆದಮೇಲೆ ಅದಕ್ಕೆ ಬೇಡ ಅಂಥೇಳಿ ಬಂದೀವಿ. ಶ್ರೇಯಾ ನಾನು ಹೋಗಿ ಬಂದು ನೋಡಿ ಹೇಗೆ ಹೋಗ್ತಾ ಇದ್ದಾಳೆ, ಸಾಕಾಗಿದೆ ಅಂತೆ ಮೇಡಮ್ ಅವ್ರಿಗೆ. ಅಲ್ಲ ಮೇಡಮ್ ಅವ್ರು ಸಾಕಾಗಿದೆ ಅವಳಿಗೆ, ಸಾಕಾಗಿದೆ ಅಂತೆ ಫ್ರೆಂಡ್ಸ, ಅದಕ್ಕೆ ಹೋಗ್ತಾ ಇದ್ದಾಳೆ.
ನಾವು ಕೂಡ ಮನೆಗೆ ಬಂದೀವಿ. ಯಾರೋ ಬಂದು ಯಾರ ಇಲ್ಲ ಇಲ್ಲಿ. ಗಾಡಿಗಳು ಗಾಡಿ ಬಂದೋಗಿದೆ ಫ್ರೆಂಡ್ಸ್. ಯಾರೋ ಬಂದೋಗಿದ್ದಾರೆ ಮನೆ ಕಡೆಗೆ. ಯಾರು ಬಂದಿದ್ರು ಗಾಡಿ ತೊಗೊಂಡು ಗೊತ್ತಾಗ್ತಾ ಇಲ್ಲ. ನೋಡಿ, ಮಳೆ ಆಗಿದೆ ಸ್ವಲ್ಪ, ಮೇಲೆ ಮೇಲೆ ಬಂದಿದೆ, ಜೋರು ಬಂದಿಲ್ಲ. ಅದಕ್ಕೆ ಬಟ್ಟೆದೆಲ್ಲ ತೆಗೆದಿಟ್ಟು ಹೋದೆ ಫ್ರೆಂಡ್ಸ್. ಒಳ್ಳೇದಾಯಿತು. ಬಟ್ಟೆ ಹೊರಗಡೆ ಕೊಬ್ಬರಿ ಎಲ್ಲ ಇದ್ದು ತೆಗೆದಿಟ್ಟು ಹೋದ್ ನೋಡಿ. ಶ್ರೇಯಮ್ಮ ನೀರು ಕುಡಿತಾ ಇದ್ದಾಳೆ. ಸಾಕಾಯ್ತು ನೋಡಿ ಹೋಗಿ ಬಂದು. ಈಗ ಹೊಟ್ಟೆ ಹಸ್ದ್ಬಿಟ್ಟು. ಅಲ್ಲಿ ಏನಿತ್ತು? ದೋಸೆ, ಅಲ್ಲಿ ದೋಸೆ ದೋಸೆ ಚಟ್ನಿ ಸಾಗು ಎಲ್ಲ ಇತ್ತಲ್ಲ, ಇತ್ತು ಫ್ರೆಂಡ್ಸ. ಅಲ್ಲಿ ನಮಗೆ ಅಲ್ಲಿ ಸರಿ ಅನಿಸಲ್ಲ, ಹಾಗೆ ಬೇಡ ಅಂಥೇಳಿ ನಾವು ತಿನ್ಲಿಕ್ಕೆ ತಿನ್ಲಿಕ್ಕೆ ಹೋಗಲಿಲ್ಲ ಫ್ರೆಂಡ್ಸ. ಈಗ ಏನಾದರೂ ಸ್ವಲ್ಪ ತಿಂತೇನೆ. ಧನುಷನಿಗೆ ಬಜ್ಜಿ ಅದು ಮಾಡಿದೆ, ತಿನ್ನಲಿಲ್ಲ ನಾನು. ಬೇಗ ಬೇಗ ಮಾಡ್ಕೊಂಡು ಹೋಗ್ಬೇಕಿತ್ತು. ಇವಳು ಬೇರೆ ಬಸ್ ಸ್ಟಾಪಿಗೆ ಬಂದು ಕೂತಿದ್ಲಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ ನಾನು ಬೇಗ ಬೇಗ ಮಾಡ್ಕೊಂಡು ಹೋದೆ ಫ್ರೆಂಡ್ಸ. ಈಗ ಸ್ವಲ್ಪ ಚಹಾ ಅದನ್ನು ಮಾಡ್ಕೊಂಡು ಕುಡಿದು ಬಜ್ಜಿ ತಿಂದು ನಿಮಗೆ ಮತ್ತೆ ಸಿಗ್ತೇನೆ. ಅಡುಗೆ ಮಾಡಬೇಕು ಏನಾದರೂ ಸ್ವಲ್ಪ, ಯಜಮಾನ್ರು ಬರ್ತಾರೆ ಇನ್ನು. ಫ್ರೆಂಡ್ಸ, ಒಂದು ಸಿಂಪಲ್ ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ಇಸ್ತ್ರಿ ನಮ್ಮದು ಈ ಥರ ಬ್ಲ್ಯಾಕ್ ಆಗಿದೆ ನೋಡಿ ಇಲ್ಲಿ. ಇದು ಕಾದ ತಕ್ಷಣ ಎಲ್ಲ ಕಾಟನ್ ಬಟ್ಟೆಗಳಿಗೆ ಇದರದ್ದು ಬ್ಲ್ಯಾಕ್ ಕಲರ್ ಎಲ್ಲ ಅಂಟ್ತಾ ಇದೆ. ಇದೀಗ ಹೋಗಿಸ್ಬೇಕು. ಇದು ಹೋಗಿಸ್ಲಿಕ್ಕೆ ಏನು ಮಾಡ್ಬೇಕಂಥೇಳಿ ಯಜಮಾನ್ರು ಟ್ರೈ ಮಾಡ್ತಾಯಿದ್ದಾರೆ, ನೋಡೋಣ ಫ್ರೆಂಡ್ಸ. ಏನು ಗೊತ್ತಾ, ಇದು ಏನ್ರಿದು ಸೈನ್ ಪೇಪರ್ ಅಂಥೇಳಿ ಫ್ರೆಂಡ್ಸ.
ಸೈನ್ ಪೇಪರ್
ಇದು ಪೇಂಟ್ ಕೊಡುವಾಗೆಲ್ಲ ಕೆಬ್ಬಣಗಳನ್ನು ತಿಕ್ಕಿ ಪೇಂಟ್ ಕೊಡ್ತಾರೆ ನೋಡಿ, ಗೇಟ್ ಅದ ಹೌದಿಲ್ಲ ರೀ, ಆ ಥರ ಪೇಪರ್ ಸಿಗುತ್ತೆ.
ತಿಕ್ತಾರ.
ಇದು ಪೇಂಟಿನ ಅಂಗಡಿಯಲ್ಲಿ ಸಿಗುತ್ತೆ. ಈಗ ಇದರಿಂದ ತಿಕ್ಕಬೇಕು ಇದನ್ನೆಲ್ಲ. ಈಗ ಇಲ್ಲಿ ನೋಡಿ ಯಜಮಾನ್ರು ತಿಕ್ತಾ ಇದ್ದಾರೆ ನೋಡಿ, ಹೋಗ್ತಾ ಇದೆ ಹೇಗೆ. ಅದು ತುಂಬ ಇತ್ತು, ನಾನು ಬರುವಷ್ಟರಲ್ಲಿ ತಿಕ್ಕಿದ್ರು ಅವರು. ಇಲ್ಲಿ ನೋಡಿ ಹೋಗ್ತಾ ಇದೆ ಫ್ರೆಂಡ್ಸ, ನಿಮಗೆ ಕಾಣ್ತಿರ್ಬೋದು. ಇದೇ ಥರ ಅದರಿಂದ ತಿಕ್ಕಿದ್ರೆ ಇಲ್ಲೆಲ್ಲ ಆಯ್ತು ನೋಡಿ. ಎರಡು ನಿಮಿಷದ ಒಳಗಡೆ ಆಯಿತು ಕ್ಲೀನ್ ಎಲ್ಲ ಅಲ್ಲ ರೀ
ಹೌದಮ್ಮ.
ಫ್ರೆಂಡ್ಸ. ನಮಗೂ ಈ ಮೆಥಡ್ ಗೊತ್ತಿರಲಿಲ್ಲ.
ನೋಡಿ, ನಮ್ಮ ಯಜಮಾನ್ರ ಫ್ರೆಂಡ್ ಈ ಥರ ಮಾಡಂತ ಹೇಳಿದ್ರಂತೆ. ನೋಡಿ, ಈಗೆಲ್ಲ ಹೋಯಿತು ಫ್ರೆಂಡ್ಸ್, ಈಗೆಲ್ಲ ಹೋಗಿದೆ. ಎಷ್ಟು ವೈಟ್ ಆಯ್ತು ನೋಡಿ, ಕಾಣ್ತಿರ್ಬೋದು. ಎಲ್ಲ ತಿಕ್ಕಿ ಹೋಗ್ಸಿದ್ರು. ಅದರದ್ದು ಇಲ್ಲಿ ನೋಡಿ ಬಿದ್ದಿದೆ ಬ್ಲ್ಯಾಕ್ ಕಲರ್ ಎಲ್ಲ ತಿಕ್ಕಿ. ನೋಡಿ, ಪ್ಯಾಂಟ್ ಮೇಲೆಲ್ಲ ಹೇಗೆ ಕೆಡಕೊಂಡಿದ್ದಾರೆ ಯಜಮಾನ್ರು. ಫ್ರೆಂಡ್ಸ ನೋಡಿ, ಇಸ್ತ್ರಿ ಮೇಲೆ ಸ್ವಲ್ಪ ತೆಂಗಿನ ಎಣ್ಣೆನ ನಾವು ಹಾಕಬೇಕಾಗುತ್ತೆ. ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ತೆಳಗೆ ಚೆಲ್ತೀರಿ. ಅದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಒಂದು ಕಾಟನ್ ಬಟ್ಟೆಯಿಂದ. ನೋಡಿ, ಅಲ್ಲಿ ಯಜಮಾನ್ರು ಆ ಥರ ಮಾಡ್ತಾಯಿದ್ದಾರೆ. ಕೈಯಿಂದ ಮಾಡಬೇಡ್ರಿ, ಕೈಯಿಂದ ಮಾಡ್ರಿ, ಸುಡತೈತೇನ್ರಿ. ಇಸ್ತ್ರಿ ಸ್ವಲ್ಪ ಕಾಯಿಸ್ಬೇಕು ಫ್ರೆಂಡ್ಸ, ಕಾಯಿಸಲ್ದ ಮಾಡ್ಲಿಕ್ಕೆ ಬರೋದಿಲ್ಲ.
ತಿಕ್ಕ ಬಟನ್ ಇದು ಮಾಡ್ಬಾರ.
ನಾವು ಇಸ್ತ್ರಿಯನ್ನು ಕಾಯಿಸ್ಬೇಕು. ನೋಡಿ ಇಲ್ಲಿ, ಹಾಂ
ಸೆಕ್ ನೋಡಿ ಇಲ್ಲಿ.
ಹಾಂ ರೀ, ತಿಕ್ರಿ.
ಈಗ ಬಿಸಿ ಆಗ್ಬೇಕಾಯ್ತು. ಹ್ಞೂ, ತಿಕ್ಕು.
ನೋಡಿ ಫ್ರೆಂಡ್ಸ, ಕಾದಿರ್ತದಲ್ಲ, ಈ ಥರ ವೇಸ್ಟ್ ಕಾಟನ್ ಬಟ್ಟೆ ಮೇಲೆ ನಾವು ತಿಕ್ಕಬೇಕಾಗತ್ತೆ.
ದಿಪ್ಪ ಹಾಕೋ ಸ್ವಲ್ಪ.
ಆ ವೈಟ್ ಕ ಬ್ಲ್ಯಾಕ್ ಕಲರ್ನದು ಎಲ್ಲ ಹೋಗುತ್ತೆ. ಹಾಗಾಗಿ ನೋಡಿ, ಎಲ್ಲ ಅದಕ್ಕೆ ಎಣ್ಣೆಗೆ ಹತ್ತಿ ಬಿಡುತ್ತೆ, ಹೋಗುತ್ತೆ. ನಾವು ಆಮೇಲೆ ನಮ್ಮ ಬಟ್ಟೆಗಳಿಗೆ ಇಸ್ತ್ರಿ ಮಾಡ್ಬೋದು.
ಲೈಟ್ ಬರ್ತಾ ಉಂಟಾ?
ಇದು ಆಲ್ಮೋಸ್ಟ್ ಹೋಗಿದೆ.
ಬಾಲ್ಚಂದ್ರ ತಗೋ ಕೊಡ್ಬೇಕು.
ನೋಡಿ, ಶ್ರೇಯಮ್ಮ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್.
ಒಳಗೆ ಲೂಸ್ ಕಂಟ್ಯಾಕ್ಟ್ ಇದ್ದಂಗೆ ಐತಿ.
ನೋಡ್ರಿ ಇಲ್ಲಿ ಹೇಗೆ ಶ್ರೇಯ ಇದನ್ನೆಲ್ಲ ತಿಕ್ತಾ ಇದ್ದಾಳೆ. ನೋಡಿ ಶ್ರೇಯ ಹೊಳಸು.
ಚೂರು ಎಣ್ಣೆ ಹಾಕು.
ನೋಡಿ, ಎಲ್ಲ ಕ್ಲೀನಾಗಿದೆ ಫ್ರೆಂಡ್ಸ. ಕ ತೆಂಗಿನ ಎಣ್ಣೆ ಹಾಕಿ ಈ ಥರ ಒಂದು ವೇಸ್ಟ್ ಕಾಟನ್ ಬಟ್ಟೆ ಮೇಲೆ ನಾವು ಇದನ್ನು ಮಾಡಬೇಕು. ಕ್ಲೀನಾಗಿದೆ.
ತಿಕ್ಕಿಡೇನು
ಇದೊಂದು ಸಣ್ಣ ಟಿಪ್ಸ್ ಅಂತೇಳಿ ಅನ್ಕೋತೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.
ಮತ್ತು.
ನೋಡಿ, ಉಗಾ ಹೋಗ್ತಾ ಇದೆ ಶ್ರೇಯ, ಆಫ್ ಮಾಡು ಕಾದು. ನೋಡಿ ಫ್ರೆಂಡ್ಸ್, ಈಗ ಇಸ್ತ್ರಿ ಮಾಡು. ಹ್ಞೂ ನೋಡಿ, ಆಮೇಲೆ ನೀವು ಇಸ್ತ್ರಿ ಮಾಡ್ಕೊಳ್ಳಿ ನಿಮ್ಮ ಬಟ್ಟೆನ. ಇದೇ ಥರ ನಿಮ್ಮದು ಆಗಿದ್ದರೆ ಮಾಡ್ಕೊಳ್ಳಿ ಫ್ರೆಂಡ್ಸ. ಇದೊಂದು ಸಣ್ಣ ಟಿಪ್ಸ್ ಅಂಥೇಳಿ ತಿಳ್ಕೊಳ್ಳಿ.